ಕಾಂಗ್ರೆಸ್ಸಿನ ಸುದ್ದಿ ನೋಡಿದ್ರಿ, ಬಿಜೆಪಿ ಕಡೆ ಬನ್ನಿ. ಈಗ ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಎರಡು ವರ್ಷಗಳನ್ನು ಪೂರೈಸಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಹಿರಿಯ ನಾಯಕರ ಮನೆಗಳಿಗೆ ಭೇಟಿ ಕೊಟ್ಟರು. ವರಿಷ್ಠರ ಸೂಚನೆ ಇತ್ತು ವಿಜಯೇಂದ್ರರಿಗೆ, ಹಿರಿಯರನ್ನೆಲ್ಲ ವಿಶ್ವಾಸಕ್ಕೆ ತಗೋಬೇಕು ನೀವು ಅಂತ. ಅದರ ಭಾಗವಾಗಿ ಅನೇಕರ ಮನೆಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ಸೌಹಾರ್ದದ ಭೇಟಿ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ಕೆಲವರು ಅಸಮಾಧಾನಗೊಂಡಿದ್ರು. ಅವರ ಪೈಕಿ ಕೆಲವರು ಪ್ರತ್ಯಕ್ಷವಾಗಿ, ಇನ್ನು ಕೆಲವರು ಪರೋಕ್ಷವಾಗಿ ಅಸಮಾಧಾನ ತೋರಿಸಿಕೊಂಡಿದ್ರು. ಆ ಸಂದರ್ಭದಲ್ಲಿ ಹೈಕಮಾಂಡ್ ವಿಜಯೇಂದ್ರರಿಗೆ ಹೇಳಿತ್ತು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮುಂದೆ ಹೋಗಬೇಕು ಅಂತ. ದೀಪಾವಳಿಯ ಶುಭಾಶಯ ಕೋರುವ ನೆಪದಲ್ಲಿ ಮೈತ್ರಿ ನಾಯಕ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಮನೆಗೆ ಹೋದ್ರು. ಅದೇ ದಿನ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಮನೆಗೂ ಹೋದ್ರು. ಎಸ್ ಆರ್ ವಿಶ್ವನಾಥರ ಮನೆಗೆ ಹೋದ್ರು. ವಿಜಯೇಂದ್ರರ ಮೇಲೆ ಸಿಟ್ಟಾಗಿರುವ ಯಲಹಂಕ ಶಾಸಕ ವಿಶ್ವನಾಥ್ ಮನೆಗೆ ಹೋದ್ರು. ಎರಡು ದಿನಗಳ ಹಿಂದೆ ಮಾಜಿ ಮುಖ್ಯಮಂತ್ರಿ ಸಂಸದ ಬಸವರಾಜ ಬೊಮ್ಮಾಯಿ ಅವರ ಮನೆಗೆ ಹೋಗಿದ್ದಾರೆ. ಗೋವಿಂದ ಕಾರಜೋಳರನ್ನು ಭೇಟಿಯಾದ್ರು. ನಿನ್ನೆ ಸದಾನಂದ ಗೌಡರ ಮನೆಗೆ ಹೋಗಿದ್ರು. ಇವತ್ತು ಶಾಸಕ ಸುನೀಲ್ ಕುಮಾರ್ ಮನೆಯಲ್ಲಿ ರಾತ್ರಿ ಊಟದ ಪ್ಲಾನ್ ಇದೆ. ಮತ್ತೊಮ್ಮೆ ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಕಾಂಗ್ರೆಸ್ ಅಫೇರ್ಸ್ ಬಗ್ಗೆ, ರಾಜ್ಯ ಕಾಂಗ್ರೆಸ್ ಅಫೇರ್ಸ್ ಬಗ್ಗೆ ತಲೆ ಹಾಕದೇ ಇರೋದಕ್ಕೆ ಕಾಂಗ್ರೆಸ್ ವರಿಷ್ಠರಿಗೂ ಒಂದು ಕಾರಣ, ಬಿಜೆಪಿ ವಿಷಯದ ಬಗ್ಗೆ ತಲೆ ಹಾಕದೇ ಇರೋದಕ್ಕೆ ಬಿಜೆಪಿ ವರಿಷ್ಠರಿಗೂ ಒಂದು ಕಾರಣ. ಒಟ್ನಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಹಿಂಗೆ.
ಅಜಿತ್, ಕಾಂಗ್ರೆಸ್ ಅಫೇರ್ಸ್ನಲ್ಲಿ ಹೈಕಮಾಂಡ್ ತಲೆ ಹಾಕದೇ ಇರಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಭಾಳ ಇಬ್ಬರು ಪ್ರಮುಖ ನಾಯಕರು ಕಾಂಗ್ರೆಸ್ನಲ್ಲಿದ್ದಾರೆ.
ಎಸ್ ಹ್ಞೂ
ಯಾರನ್ನು ಓಲೈಸಲಿಕ್ಕೆ ಅಥವಾ ಯಾರನ್ನು ತಗಲಿಕ್ಕೆ ಹೋದರೂ ಸಮಸ್ಯೆ ಆಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಹೈಕಮಾಂಡ್ ಸುಮ್ಮನೆ ಇದೆ.
ಹೌದು.
ಬಿ ಜೆ ಪಿ ಹೈಕಮಾಂಡ್ಗೆ ಅನ್ನಿಸ್ತಾ ಇದೆ, ಈಗ ಅಧಿಕಾರದಲ್ಲಿ ಇಲ್ಲದೇ ಇರುವ ಸ್ಥಿತಿಯಲ್ಲಿ ಭಾಳ ಏನು ಆಲ್ಟರ್ನೇಟಿವು ಇಲ್ಲದೇ ಇರುವಾಗ ಸುಮ್ಮನೆ ಕರ್ನಾಟಕದ ಬಿ ಜೆ ಪಿಯಲ್ಲಿ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೋಗೋಕ್ಕಿಂತ let Congress take a decision, ಅದಾದಮೇಲೆ ನಾವು ನಿರ್ಣಯ ತೆಗೆದುಕೊಳ್ಬೋದು ಅಂತ B J P high command ಸುಮ್ಮನೆ ಇದೆ.
ಹ್ಞೂ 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 ಹ್ಞೂ
ವಿಜಯೇಂದ್ರರನ್ನು ಈಗ ಅಧ್ಯಕ್ಷರನ್ನಾಗಿ ಮಾಡಿ ಎರಡು ವರ್ಷ ಪೂರ್ಣಗೊಳ್ತು ಎರಡು ಮೂರು ದಿನಗಳ ಹಿಂದೆ.
ಎಸ್ ಹ್ಞೂ
ವಿಜಯೇಂದ್ರರಿಗೆ ಕಳೆದ ವಾರ ಐವತ್ತು ವರ್ಷ ಪೂರ್ಣಗೊಳ್ತು ಬೆಳಗಾವಿಯ ಕಬ್ಬಿನ ಹೋರಾಟದ ಸಂದರ್ಭದಲ್ಲಿ.
ಹೌದು, ಹೋರಾಟದಲ್ಲಿದ್ದರು. ಹ್ಞೂ
ವಿಜೇಂದ್ರ ಆಪ್ತರು ಹೇಳಿರ್ತಕ್ಕಂಥದ್ದು ಇಲ್ಲ, ಐವತ್ತು ವರ್ಷವೂ ಆಯಿತು, ಎರಡು ವರ್ಷ ಅಧಿಕಾರಾವಧಿನೂ ಪೂರ್ಣಗೊಳ್ತು, ಹೈಕಮಾಂಡ್ ಪದೇ ಪದೇ ದಿಲ್ಲಿಯ ನಾಯಕರು ಹೇಳ್ತಾರೆ ನೀವೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕು, ಆ ಕಾರಣಕ್ಕೋಸ್ಕರ ಒಂದು ಪ್ರಯತ್ನ ಇನ್ನೊಮ್ಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ವಿಜೇಂದ್ರ ಎಲ್ಲ ನಾಯಕರನ್ನು ಭೇಟಿಯಾಗ್ತಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿಯವರೆಗೆ B J P high command ವಿಜಯೇಂದ್ರರನ್ನು ಹೊಸದಾಗಿ ಅಧ್ಯಕ್ಷರನ್ನಾಗಿ ಮಾಡುವ ನಿರ್ಣಯವನ್ನು ತೆಗೆದುಕೊಂಡಿಲ್ಲ.
ಎಸ್
ವಿಜಯೇಂದ್ರರಿಗೆ ಅನ್ನಿಸ್ತಾ ಇದೆ, ನಾನು ಎಲ್ಲರ ನಾಯಕರನ್ನು ರೀಚ್ ಔಟ್ ಆಗಿ ನಿಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತೀನಿ ಅನ್ನೋದನ್ನು ಹೈಕಮಾಂಡ್ಗೂ ಕೂಡ ಕಮ್ಯುನಿಕೇಟ್ ಮಾಡಿದರೆ ಹೈಕಮಾಂಡ್ ನನ್ನನ್ನು ಇನ್ನೊಂದು ಅವಧಿಗೆ ಅಧ್ಯಕ್ಷರನ್ನಾಗಿ ನೇಮಿಸ್ಬೋದು. ಇಪ್ಪತ್ತೈದರಲ್ಲಿ ಅಧ್ಯಕ್ಷರನ್ನಾಗಿ ನೇಮಕಗೊಂಡ್ರೆ ಇಪ್ಪತ್ತೆಂಟರ ಚುನಾವಣೆಗೆ ನಾನೇ ಅಧ್ಯಕ್ಷನಾಗಿರ್ಬೋದು ಅಂತಕ್ಕಂಥದ್ದು ವಿಜಯೇಂದ್ರ ಅವರ ಅಂದಾಜು.
ಹ್ಞೂ
ಹೈಕಮಾಂಡ್ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಇನ್ನೂ ಸ್ಪಷ್ಟಗೊಳ್ತಾ ಇಲ್ಲ. ಹಿಂಗೂ ಇರ್ಬೋದು. ಇನ್ನೊಂದು ವರ್ಷ ಹೇಗೂ ವಿಜಯೇಂದ್ರ ಅವರ ಅವಧಿ ಇದೆ, ಅಲ್ಲಿವರೆಗೆ ಕರ್ನಾಟಕದಲ್ಲಿ ಬದಲಾವಣೆ ಮಾಡಿ ಏನನ್ನು ಸಾಧಿಸೋದಿದೆ?
ಹೌದು.
ಇಪ್ಪತ್ತಾರರ ತನಕ ಅವರು ಮುಂದುವರಿಲಿ, ನಂತರ ಇಪ್ಪತ್ತೆಂಟರ ಚುನಾವಣೆಯ ದೃಷ್ಟಿಯಿಂದ ಏನು ತೀರ್ಮಾನ ತೆಗೆದುಕೊಳ್ಬೇಕು ಅನ್ನೋದು ಕಾಂಗ್ರೆಸ್ನಲ್ಲಿ ಆಗುವ ಸೋಷಿಯಲ್ ಕಾಂಬಿನೇಷನ್ಸ್ ಚೇಂಜ್ನ ನಂತರ ನಾವು ನಿರ್ಣಯ ತೆಗೆದುಕೊಂಡ್ರಾಯಿತು ಅಂತಿರ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ನೋಡಿ, ಕರ್ನಾಟಕದಲ್ಲಿ B J P is predominantly Lingayat party.
S
ಅದಕ್ಕೊಂದು ಲಿಮಿಟೇಷನ್ನು ಇದೆ.
ಹ್ಞೂ
ಅದು ಸ್ಟ್ರೆಂತು ಹೌದು, ಅದು ವೀಕ್ನೆಸ್ಸು ಹೌದು.
ಕರೆಕ್ಟು.
ಅದರ ಜೊತೆ ಬ್ಯಾಕ್ವರ್ಡ್ ಕಮ್ಯುನಿಟಿ ವೋಟ್ ಸೇರಿದರೆ ಮಾತ್ರ ಕರ್ನಾಟಕದಲ್ಲಿ ಬಿ ಜೆ ಪಿ ನೂರ ಹನ್ನೆರಡನ್ನು ಕ್ರಾಸ್ ಮಾಡುವ ಶಕ್ತಿ ಸಾಮರ್ಥ್ಯವನ್ನು ಗಳಿಸ್ಕೊಳ್ಳುತ್ತೆ. ಯಡಿಯೂರಪ್ಪನವರಂಥ ಅತ್ಯಂತ ಪಾಪ್ಯುಲರ್, ಎಲ್ಲರನ್ನ ಎಲ್ಲರೂ ನಾಯಕರಂತ ಒಪ್ಕೊಳ್ಳುವ ನಾಯಕನಿದ್ದಾಗೂ ನೂರ ಹತ್ತು ವಾಸ್ ಹೈಯೆಸ್ಟ್.
ಹೌದು.
ಹೀಗಾಗಿ ಬಿ ಜೆ ಪಿ ರಾಜ್ಯ ನಾಯಕರಿಗೆ ಅಥವಾ ಕೇಂದ್ರದ ನಾಯಕರಿಗೆ ಅನಿಸ್ತಾ ಇದೆ, ನಾವು ಇಪ್ಪತ್ತೆಂಟರಲ್ಲಿ ಅಧಿಕಾರಕ್ಕೆ ಬರಬೇಕಾದ್ರೆ ಸೋಷಿಯಲ್ ಕಾಂಬಿನೇಷನ್ಸ್ ಚೇಂಜ್ ಆಗಬೇಕು.
ಹ್ಞೂ
ಸೋಷಿಯಲ್ ಕಾಂಬಿನೇಷನ್ಸ್ ಚೇಂಜ್ ಆಗಬೇಕು ಅಂದರೆ the real politic change ಆಗಬೇಕು. ರಿಯಲ್ ಪಾಲಿಟಿಕ್ ಯಾವಾಗ ಚೇಂಜ್ ಆಗುತ್ತೆ? ಸಿದ್ದರಾಮಯ್ಯನವರನ್ನು ಆ ರಾಜ್ಯದಲ್ಲಿ ಕಾಂಗ್ರೆಸ್ನ ನಾಯಕತ್ವ ಬದಲಾವಣೆ ಅಥವಾ ಏನಾದರೂ ನಿರ್ಣಯ ತೆಗೆದುಕೊಳ್ಳಿಕ್ಕೆ ಹೋದಾಗ ಎರಡೂ ದೃಷ್ಟಿಯಿಂದ ಬಿ ಜೆ ಪಿಗೆ ಅದು ಲಾಭ ತರ್ಬೋದು.
ಇಲ್ಲೇನಾರೋ ಆದಾಗ, ರಾಜ್ಯದಲ್ಲಿ ಏನಾರೋ ಆದಾಗ.
ಒಂದು, ಸಿದ್ದರಾಮಯ್ಯನವರನ್ನ ತೆಗೆದು ಡಿ ಕೆ ಶಿವಕುಮಾರ್ನ ಮಾಡಿದರೆ ಬ್ಯಾಕ್ವರ್ಡ್ ಏನೊಂದು ಲೀಡರ್ಶಿಪ್ ಈಗ ಕಾಂಗ್ರೆಸ್ ಬಳಿ ಇದೆ, ಅದೇ ನಿಧಾನವಾಗಿ ಬಿ ಜೆ ಪಿ ಕಡೆ ಬರ್ಬೋದು.
ಎಸ್ ಹ್ಞೂ
That is one option. ಯಾಕಂದರೆ ಅದು ಜೆ ಡಿ ಎಸ್ ಕಡೆ ಏನು ಹೋಗಲ್ಲ, ದಕ್ಷಿಣ ಭಾಗದಲ್ಲಿ ಬಿಟ್ಟರೆ ಉತ್ತರ ಭಾಗದಲ್ಲಿ ಅದು ಬಿ ಜೆ ಪಿ ಕಡೆನೇ ಹೋಗಬೇಕು ಬೈ ಡಿಫಾಲ್ಟ್.
ಹ್ಞೂ ಹ್ಞೂ
ಒಂದು ವೇಳೆ ಇಲ್ಲಪ್ಪ ಸಿದ್ದರಾಮಯ್ಯನವ್ರನ್ನೇ ಅನಿವಾರ್ಯವಾಗಿ ನಾವು ಮುಂದುವರಿಸ್ತೀವಿ ಅಂತ ನಿರ್ಣಯ ತೆಗೆದುಕೊಂಡ್ರೆ ಒಕ್ಕಲಿಗರಲ್ಲಿ ಒಂದು
ರೀಕನ್ಸಾಲಿಡೇಷನ್ ಆಗ್ಬೋದು, ಹ್ಞೂ
ರೀಕನ್ಸಾಲಿಡೇಷನ್ ಆಗತ್ತೆ. ಅದು ಕುಮಾರಸ್ವಾಮಿಗೂ ಲಾಭ ಆಗ್ಬೋದು, ಅದು ಬಿ ಜೆ ಪಿಗೂ ಕೂಡ ಲಾಭ ಆಗ್ಬೋದು.
ಹ್ಞೂ
ಆ ದೃಷ್ಟಿಯಿಂದ ನನಗನ್ಸುತ್ತೆ ಹೈಕಮಾಂಡ್ ಕೂಡ ಏನೂ ನಿರ್ಣಯ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿಲ್ಲ. ಹೀಗಾಗಿ ವಿಜಯೇಂದ್ರ ಅನಿಸ್ತಾ ಇದೆ ನಾನು ರೀಚ್ ಔಟ್ ಆಗಿ, ಆಮೇಲೆ ಒಂದು ಲೀಡರ್ಶಿಪ್ ವ್ಯಾಕ್ಯೂಮ್ ಕರ್ನಾಟಕದ ಬಿ ಜೆ ಪಿಯಲ್ಲಿದೆ ಅಜಿತ್.
ಎಸ್ ಎಸ್ ಅನ್ಡೌಟೆಡ್ಲಿ.
ಲೀಡರ್ಶಿಪ್ ಚೇಂಜ್ನ ನಂತರ, ಅಂದರೆ ಒಂದು ಜನ್ರೇಷನ್ ಚೇಂಜ್ನ ನಂತರ ಯಡಿಯೂರಪ್ಪನವರು, ಅನಂತಕುಮಾರ್ ತೀರ್ಕೊಂಡ್ರು, ಈಶ್ವರಪ್ಪನವರು ಪಾರ್ಟಿಯಿಂದ ಹೊರಗೆ ಹೋದರು, ಸದಾನಂದ ಗೌಡರು ಸೈಡ್ ಲೈನ್ ಆದರು, ಜಗದೀಶ್ ಶೆಟ್ಟರು ಹೊರಗಡೆ ಹೋಗಿ ಒಳಗಡೆ ಬಂದಮೇಲೆ ಆ ಲೀಡರ್ಶಿಪ್ಪನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರಹ್ಲಾದ್ ಜೋಶಿ ಅವರು ದಿಲ್ಲಿಯಲ್ಲಿದ್ದಾರೆ. ಒಂದು ಸೋಷಿಯಲ್ ಕಾಂಬಿನೇಷನ್ ಲೀಡರ್ಶಿಪ್ಪು ಕೂಡ ಬೇಕಲ್ವಾ?
ಎಸ್
ಆ ಲೀಡರ್ಶಿಪ್ನ ಲ್ಯಾಕುನ ಇರೋದ್ರಿಂದ ನಾನೇ ಅದನ್ನು ತುಂಬಿದರೆ ನನ್ನ ಪೊಲಿಟಿಕಲ್ ಕರಿಯರ್ಗೂ ಲಾಭ ಆಗುತ್ತೆ, ಇಪ್ಪತ್ತೆಂಟರ ಚುನಾವಣೆ ನನ್ನ ನೇತೃತ್ವದಲ್ಲಿ ನಡೀಲಿ ಅನ್ನೋದು ವಿಜೇಂದ್ರ ನಿಶ್ಚಿತವಾಗಿ ವಿಜೇಂದ್ರ ಅವರಲ್ಲಿದೆ.
ಹ್ಞೂ
ಎಲ್ಲರೂ ಅವ್ರಿಗೆ ಹೇಳಿದ್ದೇನು, ಹೈಕಮಾಂಡ್ನ ನಾಯಕರು ನೀವೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಿ. ಸಿದ್ದೇಶ್ವರ ಪ್ರಕರಣದಲ್ಲೂ ಅಮಿತ್ ಶಾ ವಿಜೇಂದ್ರರಿಗೆ ಅದನ್ನು ಹೇಳಿದರು. ಸೊ ನನಗನ್ಸುತ್ತೆ ವಿಜೇಂದ್ರ ಇನ್ನೊಂದು ರೌಂಡ್ ಆಫ್ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಕ್ರಿಯೆಯನ್ನು ಅವ್ರು ಹಿಂದೆ ಕೂಡ ಮಾಡಿದರು. ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ಇವರನ್ನು ಕೂಡ ಭೇಟಿಯಾಗುವ ಪ್ರಯತ್ನ ಮಾಡಿದರು.
ಅಲ್ಲ, ಯತ್ನಾಳ್ರನ್ನೇ ಭೇಟಿಯಾಗಿ ಮನೆಗೆ ಬರಬೇಕು ಅಂದ್ರೆ ಬೇಡ ಅಂದ್ರಲ್ಲ ಇವರು. ಹಾಂ,
ಡೆಫಿನೆಟ್ಲಿ ಈಗ ಯತ್ನಾಳ್ ಹೇಳಿದರು ನೀನು ಭೇಟಿಯಾಗ್ಲಿಕ್ಕೆ ಬರೋದು ಬೇಡ ಅಂತ ಹೇಳಿದ್ರು ಅಂತಂದೆ.
ಬೇಡ ಅಂತ. ಹೌದು,
ಸೊ ಈ ಎಲ್ಲ ನಾಯಕರನ್ನ ಭೇಟಿಯಾಗಿ ನಾನು ನಾನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗೋ ಪ್ರಕ್ರಿಯೆಯನ್ನು ನಡೆಸ್ತೀನಿ, ನನ್ನ ಮತ್ತೊಮ್ಮೆ ನನಗೆ ನಾಯಕತ್ವ ಕೊಡಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡುವ ಪ್ರಯತ್ನದ ಭಾಗವಾಗಿಯೂ ಕೂಡ ವಿಜೇಂದ್ರ ಆ್ಯಕ್ಟಿವ್ ಆಗಿದ್ದಾರೆ ಅನ್ನೋದು ನೋಡ್ಲಿಕ್ಕೆ ಸಿಗ್ತಾ ಇದೆ.
ಎಸ್ ಎಸ್
ನಿಶ್ಚಿತವಾಗಿ ಈಗ ವಿಜೇಂದ್ರ ನನಗನ್ಸುತ್ತೆ ಅಜಿತ್, ಇಷ್ಟೊಂದು ತರಾತುರಿಯಲ್ಲಿ B J P high command ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುತ್ತಾ ಅನ್ನೋದೇ ಪ್ರಶ್ನಾರ್ಥಕ.
ಹ್ಞೂ ಹ್ಞೂ ಹ್ಞೂ
Unless and until Congress takes a decision, ಅಲ್ಲೇನಾಗತ್ತೆ, ಕಾಂಗ್ರೆಸ್ನಲ್ಲಿ ಗಲಾಟೆ ಆಗತ್ತಾ, ಅಲ್ಲಿ ಏನೇನು ಬಾಗಿಲುಗಳು ಓಪನ್ ಆಗ್ತವೆ ಅನ್ನೋದು ಗೊತ್ತಾದ್ಮೇಲೆ B J P high command ನಿರ್ಣಯ ತೆಗೆದುಕೊಳ್ಳುವ ಸಾಧ್ಯತೆಗಳು ಜಾಸ್ತಿ ಅಂತ ಅನ್ನಿಸ್ತವೆ. ಅದರ್ವೈಸ್ ಗುಜರಾತ್, ಮಧ್ಯಪ್ರದೇಶ್,
ಸೊ ಸದ್ಯಕ್ಕೆ ಬಿ ಜೆ ಪಿ ವರಿಷ್ಠರು ವೇಟ್ ಆ್ಯಂಡ್ ವಾಚ್ ಅಂತಾರಷ್ಟೇ.
ಗುಜರಾತ್ ಮಹಾರಾಷ್ಟ್ರದಲ್ಲೂ ಕೂಡ ಕಾಂಗ್ ಬಿ ಜೆ ಪಿ ಹೊಸ ಅಧ್ಯಕ್ಷರನ್ನ ಮಾಡ್ತು, ಒರಿಸ್ಸಾದಲ್ಲೂ ಕೂಡ ಮಾಡ್ತು. ಕರ್ನಾಟಕದಲ್ಲಿ ಮಾಡದೇ ಇರ್ಲಿಕ್ಕೆ ಕಾರಣ ಏನು?
ಹ್ಞೂ
Maybe B J P high command is waiting for Congress move ಅಂತ ನನಗನ್ಸುತ್ತೆ.
ಎಸ್ Yes absolutely.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.